ವಿನಂತಿ, ವಾರ್ಮ್ ಅಪ್ ಕ್ರೀಡಾಂಗಣದ ಒಳಭಾಗದಲ್ಲಿ ಮಾಡಿ ಬರಬೇಕು. ಕ್ರೀಡಾಂಗಣದ ಒಳಭಾಗದಲ್ಲಿ ವಾರ್ಮ್ ಅಪ್ಗೆ ಅವಕಾಶವಿಲ್ಲ. ಸಮಯ ನಮ್ಮಲ್ಲಿ ಬಹಳಷ್ಟು ಕಡಿಮೆ ಇದೆ. ಆದಷ್ಟು ಬೇಗ ಪಂದ್ಯಾಟವನ್ನು ಮುಗಿಸುವ ನಿಟ್ಟಿನಲ್ಲಿ ನಾವು
11 ಮಲ್ಟಿ ಮಲ್ನಾಡು 11-15.
5 ನಿಮಿಷ ಬಿಡುದು ಎಂಚಿನ ಅಕ್ಲ ಏರ್ಲ ಪಾತಿರ್ಜಾರ.
16-12, 16-12, 16-12. ಎಸ್ ಪಡೆಗೋಡೆಯಲ್ಲಿ ಬಿರುಕು ಬಿಡುವ ಬಡಿತದೊಂದಿಗೆ ಅಖಿಲೇಶ್. 17-13, 17-13. ಎಸ್ ಈ ಭಾಗದಲ್ಲಿ ಕೇಶವ್ 17. ಎಸ್, ಕಾದು ಕುತ್ತ ಮಧುಕರ್ ಚೆಸ್ಟ್ ನಂಬರ್ 3. 19-14, 19-14. What a shot! ಬಲಿಷ್ಠವಾದ ಬಡಿತವರ ಸಿರಬೇಲು ವಿರುದ್ಧವಾಗಿ ಎಸ್ ಕೆ ಫ್ರೆಂಡ್ಸ್.
Line judges, scorer, get ready. SK Friends versus KFC. Yes, ಹೊಂದಾಣಿಕೆ ಕೊರತೆ ಸುನೀಲ್. ಅನಾಥವಾಗಿ ಭೂಸ್ಪರ್ಶಗೊಂಡ ವಾಲಿಬಾಲ್ ಚೆಂಡು ಮನುಷ್ಯನ ಹೃದಯದಷ್ಟೇ ಭಾರ, ಬರೀ 270 ಗ್ರಾಮ್ ಅಷ್ಟೇ. ಒಂದು.
15-10. ಆಯ ತಪ್ಪಿದ ಬಡಿತ. 17-11.
10-14. ಓಹೋ, 15-10, 15-10. 15 10, 5 ಪಾಯಿಂಟ್ ಆಗಿ ಗೆದ್ದೇವೆ.
ಊಟ ಆಗದೆ ಇಲ್ಲದವರು ಊಟವನ್ನ ಸ್ವೀಕರಿಸಿ, ಬಂದಂತ ಅತಿಥಿಗಳನ್ನ ಸತ್ಕರಿಸಿ ನಮ್ಮೂರಲ್ಲಿ ಇಂದಿನಿಂದ ನಡೆದುಕೊಂಡು ಬಂದಿದೆ, ಮುಂದೆ ಕೂಡ ಸಾಗಿಕೊಂಡು ಹೋಗುತ್ತದೆ. ಕಿರುಚಿತ್ರ ಶೋ ಇರುತ್ತದೆ. ದಯಮಾಡಿ ಪ್ಲೇ ಮಾಡಿ ಸರ್. ಕಿರುಚಿತ್ರ ಕನ್ನಡ ಕಳಸದ ಹುಡುಗರು.
ಎಲ್ಲರ ಚಿತ್ತ ಸ್ಕ್ರೀನ್ ಮತ್ತ. ನಮ್ಮೂರಿನ ಕಳಸದ ಅಭಿಮಾನಿಗಳಿಂದ ಕಿರುಚಿತ್ರ ಧ್ವನಿ. ನಮ್ಮೆಲ್ಲರ ಚಿತ್ತ ಆ ಭಾಗದ ಸ್ಕ್ರೀನ್ ಅತ್ತ ನೋಡಬೇಕು. ಅಲ್ಲಿ ಸ್ಕ್ರೀನ್ ನ ಮುಂಭಾಗದಲ್ಲಿ ನಿಂತವರು ಸ್ವಲ್ಪ ಸೈಡ್ಗೆ ಬಂದು ಸಹಕರಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡಿದ್ದೇವೆ. ಧ್ವನಿ ಏನೊಂದು ರುಹಾನಿ ಕನ್ನಡ ಕಿರುಚಿತ್ರ ಕಳಸ ಪ್ರೋತ್ಸಾಹಿಸಿ. ಸ್ಕ್ರೀನ್ ಮುಂದೆ ನಿಂತವರು ಸ್ವಲ್ಪ ಸೈಡ್ ಬಂದು ಸಹಕರಿಸಿಕೊಳ್ಬೇಕು.
ದಯಮಾಡಿ ಸ್ಕ್ರೀನ್ ದಯಮಾಡಿ ಅಲ್ಲೇ ಕೂತ್ಕೊಳ್ಳಿ ಸರ್, ಅಲ್ಲೇ ಕೂತ್ಕೊಳ್ಳಿ. ಎಸ್, ಓಕೆ ಸರ್, ಧನ್ಯವಾದಗಳು ಕಿರಣ್ ಸರ್.
ಸ್ವಲ್ಪ ಹುಷಾರಾಗಿರಿ.
ಆಯ್ತು, ಇರ್ಲಿ ಬಿಡು.
ಹೌದೌದು, ನಿನ್ ಕನ್ಸು ನಿನ್ ಮನ್ಸಲ್ಲೇ ಇರ್ಲಿ, ರಸ್ತೆಲೆಲ್ಲ ಬೇಡ ಆಯ್ತಾ? ಸೇಫ್ ಆಗಿ ಗಾಡಿ ಓಡ್ಸು.
ಸರಿ ಆಯ್ತು ಬಿಡು. ನೀ ಈಗಿನ ಕಾಲದ ಹುಡುಗರಿಗೆ ಹೆಂಗ್ ಹೇಳೋದನ, ಮೂಗಿ ತುದಿಲೇ ಸಿಟ್ಟು.
ಹಾಯ್, ಹಲೋ, ನಮ್ಮೆಲ್ಲ ನಾಯಕ ಮಹಾಶಯರಿಗೆ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಒಂದು ಚಿಕ್ಕ ತಂಡದಿಂದ ಕಿರುಚಿತ್ರ ಒಂದು ಬಿಡುಗಡೆ ಆಗಿದೆ, ಧ್ವನಿ ಅಂತ ಹೇಳಿ. ಆ ಒಂದು ಚಿತ್ರ FNC Bharat ಎಂಬಂತ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗಿದೆ. ಎಲ್ಲರೂ ಕೂಡ ನೋಡಿ, ನಮ್ಮೆಲ್ಲರನ್ನ ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ, ಈ ಒಂದು ಧ್ವನಿ ಕಿರುಚಿತ್ರದ ಬಗ್ಗೆ ನಮ್ಮ ACP Ganesh ಒಂದೆರಡು ಮಾತುಗಳನ್ನ ಆಡ್ಬೇಕು.
ಅದೇ, ಅಷ್ಟೆಲ್ಲ ಬೇಡ. ನಮ್ಮ FNC Bharat ಅವರ ಒಂದು ನಿಜವಾದ ಒಂದು ಆ ಕಲೆಗೆ ನಾವು ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಅವರ ಒಂದು ಪ್ರತಿಭೆಯನ್ನು ಯಾರು ಗುರುತಿಸ್ತಾರ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ಪ್ರಯತ್ನ ಏನಂತ ಹೇಳಿದ್ರೆ, ಇನ್ನು ಇಂಥ ಪ್ರತಿಭೆಗಳನ್ನು ನಮ್ಮ ಚಾನಲ್ ಮುಖಾಂತರ ಆದ್ರೂ ಅವರವನ್ನು ಗುರುತಿಸಿ ಇಂಥ ಒಳ್ಳೊಳ್ಳೆ ಕಥೆಗಳನ್ನು ಇನ್ನಷ್ಟು ಬರೀರಿ. ಮತ್ತೆ ಇನ್ನಂತ ಕೆಲವೊಂದು ಮಕ್ಕಳಿಗೆ ಒಂದು ಚಿತ್ರದಲ್ಲಿ ಆಕ್ಟ್ ಮಾಡ್ಲಿಕ್ಕೆ ಒಂದು ಅವ್ರಿಗೊಂದು ಚಾನ್ಸ್ ಆಗುತ್ತೆ.
ಸಣ್ಣ ಪುಟ್ಟ ಪ್ರತಿಭೆಗಳಿದ್ರು ಅವರನ್ನ ಮೇಲ್ ತಗೊಂಡು ಹೋಗುವಂತ ಕೆಲಸ ಆಗ್ಲಿ ಅಂತ ಕೇಳ್ಕೊಳ್ತಾ.
ಕೆಲಸ ಅವ್ರು ಮಾಡ್ಲಿ. ಅದೇ ರೀತಿ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ನೀವು ಶೇರ್ ಮಾಡಿ ಈ ಮೂವಿ ನೋಡ್ಕೊಂಡು. ಲಿಂಕ್ ಕೂಡ ಯೂಟ್ಯೂಬ್ ಅಲ್ಲಿ ಇದೆ, ನ್ಯೂಸ್ ಕರ್ನಾಟಕದಲ್ಲಿದೆ, FNC Bharat ಅವರ ಇದೆ, ಮತ್ತೆ ಝೀರೋ ಮೆಮೊರಿ ಶೇರ್ ಕೂಡ ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಇದೆ. ಅದೇ ರೀತಿ ಎಲ್ಲರೂ ಅಷ್ಟೇ ನಮ್ಮ ಈ ಕಿರುಚಿತ್ರವನ್ನು ನೋಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಗಳನ್ನು ಒಂದು ಕಮೆಂಟ್ ಮುಖಾಂತರ ಹಾಕಿ. ನಾವು ಬೇರೆ ಏನು ನಿಮ್ಮ ಹತ್ರ ನಿರೀಕ್ಷೆ ಮಾಡೋದಿಲ್ಲ. ದಯವಿಟ್ಟು ಇಂಥ ಪ್ರತಿಭೆಗಳನ್ನು ಗುರುತಿಸೋಣ ಬನ್ನಿ. ನಾವೆಲ್ಲ ನಮ್ಮ ಕಳಸ ಜನತೆ ಪರವಾಗಿ ನಾವು ನಿಮ್ಮ ಹತ್ರ ಒಂದೇ ಬೇಡ್ಕೊಳ್ಳೋದು, ಇಂಥ ಪ್ರತಿಭೆಗಳನ್ನು ಗುರುತಿಸಿಕೊಳ್ಳೋಣ. ಏನಂತೀರಿ ಪವನ್ ಅವರೇ?
ಹೌದು ಗಣೇಶಣ್ಣ.
ಅಲ್ವಾ? ಆಗ್ಲಿ, FNC Bharat ಅವರಿಗೆ ಒಳ್ಳೇದಾಗ್ಲಿ, ಇನ್ನಷ್ಟು ಒಳ್ಳೊಳ್ಳೆ ಚಿತ್ರಗಳನ್ನು ಮಾಡ್ಲಿ.
ಹೌದು.
ನಮ್ಮ ಸಹಕಾರ ಕೂಡ ಖಂಡಿತ ಅವ್ರ ಜೊತೆ ನಾವು ಯಾವತ್ತೂ ಇದ್ದೇ ಇರ್ತೀವಿ. ಧನ್ಯವಾದಗಳು.
ನೋಡಿ, ಶಿಫಾರಸ್.
ಓಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.